ಸರ್ಕಾರಿ ಶಾಲೆ ಎಂದರೆ ಮೂಗು ಮುರಿದುಕೊಳ್ಳುವ ಜನರಿಗೆ ಸರ್ಕಾರಿ ಶಾಲೆ ಏನೆಲ್ಲ ಮಾಡುತ್ತದೆ, ಹೇಗಿರುತ್ತದೆ ಎನ್ನುವುದಕ್ಕೆ KORATAGERE ತಾಲೂಕಿನ ಹೊಸಕೋಟೆ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯೊಂದು ಮಕ್ಕಳಿಗೆ ವಿಮಾನದಲ್ಲಿ ಪ್ರವಾಸವನ್ನು ಕರೆದುಕೊಂಡು ಹೋಗುವ ಮೂಲಕ ಎಲ್ಲರ ಗಮನ ಸೆಳೆದಿದೆ.
ವಿಮಾನದಲ್ಲಿ ಹತ್ತಬೇಕು ಆಸೆ ಹೇಗೆ ಬಂತು ಅಂದರೆ, ನೀರ್ಜಾ ಬಾನೆಟ್ ಪಾರ್ಟಿಯಿಂದ ಬಂತು. ಅದರಲ್ಲಿ ಅವರು ಏರ್ ಹೋಸ್ಟೆಸ್ ಆಗಿದ್ದರು. ನನಗೆ ಏರ್ ಹೋಸ್ಟೆಸ್ನ ನೋಡಬೇಕು, ಒಂದಲ್ಲ ಒಂದು ಸಲ ವಿಮಾನನ ರಿಯಲಾಗಿ ನೋಡಬೇಕು, ವಿಮಾನದೊಳಗಡೆ ಒಂದು ಸಲ ಹೋಗ್ಬೇಕು.
ಇನ್ನು ಶಾಲೆಯಲ್ಲಿ ಒಟ್ಟು 4 ಶಿಕ್ಷಕರಿದ್ದು, ಶಾಲೆಯು 1ರಿಂದ 7ನೇ ತರಗತಿಯವರೆಗೂ ಒಟ್ಟು 84 ವಿದ್ಯಾರ್ಥಿಗಳಿದ್ದಾರೆ. ಈಗ 6 ಮತ್ತು 7ನೇ ತರಗತಿಯ 25 ಜನ ವಿದ್ಯಾರ್ಥಿಗಳಿಗೆ ವಿಮಾನ ಪ್ರವಾಸ ಭಾಗ್ಯವನ್ನು ಕಲ್ಪಿಸಲಾಗಿದೆ.
ನನಗೆ ಫ್ಲೈಟಲ್ಲಿ ಹೋಗೋಕೆ ಯಾಕೆ ಇಷ್ಟ ಆಯ್ತು ಅಂದರೆ, ಬಟ್ ನನ್ಗೆ ಫ್ಲೈಟಲ್ಲಿ ಹೋಗೋಕೆ ಅವಕಾಶ ಇರಲಿಲ್ಲ. ಈಗ ನಮ್ಮ ಸರ್ಗಳು ಕರ್ಕೊಂಡು ಟೂರ್ ಪ್ರವಾಸ ಕರ್ಕೊಂಡು ಹೋಗ್ತಿದ್ದಾರೆ, ತುಂಬ ಖುಷಿ ಆಯ್ತು.
ಇನ್ನು 2023 ಜನವರಿಯಲ್ಲಿ ಈ ಶಾಲೆಯ ಮಕ್ಕಳು ಪ್ರಸ್ತುತಪಡಿಸಿದ್ದ ದಾನಶೂರ ವೀರಕರ್ಣ ಎಂಬ ನಾಟಕ ಸುತ್ತಮುತ್ತಲಿನ ಗ್ರಾಮಗಳಲ್ಲಿ ಮನೆ ಮಾತಾಗಿದ್ದು, ಶಾಲೆ ತನ್ನ ಶ್ರೇಷ್ಠತೆ ಮಾತ್ರವಲ್ಲದೆ ಭವಿಷ್ಯ ವೀಕ್ಷೆಯಲ್ಲಿಯೂ ಪ್ರಗತಿಯನ್ನು ಸಾಧಿಸಿದೆ. 2023-24ನೇ ಸಾಲಿನಲ್ಲಿ ಬೇಸಿಗೆ ರಜೆಯಲ್ಲಿ ಏರ್ಪಡಿಸಿದ್ದ ಸ್ಪೋಕನ್ ಇಂಗ್ಲಿಷ್ ಮತ್ತು ಕಂಪ್ಯೂಟರ್ ತರಬೇತಿಗಳು ಮಕ್ಕಳಲ್ಲಿ ತಾಂತ್ರಿಕ ಮತ್ತು ಭಾಷಾ ಕೌಶಲ್ಯವನ್ನು ಅಭಿವೃದ್ಧಿ ಮಾಡಿದೆ. 3ರಿಂದ 7ನೇ ತರಗತಿಯ ವಿದ್ಯಾರ್ಥಿಗಳು ಈಗ ಸುಲಭವಾಗಿ MS Word, MS Point, Kannada ಮತ್ತು ಇಂಗ್ಲಿಷ್ ಟೈಪಿಂಗ್ ಮಾಡುವುದನ್ನು ಕಲಿತುಕೊಂಡಿದ್ದು, ಶಾಲೆಯ ಅಭಿವೃದ್ಧಿಗೆ ಪ್ರಮುಖ ಶಕ್ತಿಯಾಗಿ ಮುಖ್ಯ ಶಿಕ್ಷಕರಾದ ಕಾಂತಪ್ಪ, ದೇವರಾಜು, ಹರೀಶ್ ಕುಮಾರ್ ಮತ್ತು ಮಹಿಳಾ ಶಿಕ್ಷಕಿಯಾದ ಮಂಜುಳಾ ಸೇರಿ ಶಾಲೆಯ ಪ್ರಗತಿಗೆ ಶ್ರಮಿಸುತ್ತಿದ್ದಾರೆ. ಇನ್ನು 2024-25ನೇ ಸಾಲಿನ ಶೈಕ್ಷಣಿಕ ಪ್ರವಾಸ ಮಕ್ಕಳಿಗೆ ಹೊಸ ಅನುಭವವನ್ನು ಕೊಡುವ ಉದ್ದೇಶದೊಂದಿಗೆ ರಚಿಸಲ್ಪಟ್ಟಿ ರೈಲು ಮತ್ತು ವಿಮಾನದ ಮೂಲಕ ಮಂಗಳೂರು ಪಿಲಿಕುಳ ಮೃಗಾಲಯ, ಲೈಟ್ ಹೌಸ್, ವಿಜ್ಞಾನ ಕೇಂದ್ರ, ಹೆರಿಟೇಜ್ ವಿಲೇಜ್ ಮತ್ತು ವಿಧಾನಸೌಧ ಮುಂತಾದ ಸ್ಥಳಗಳನ್ನು ವೀಕ್ಷಣೆ ಮಾಡುವ ವಿಶೇಷ ಯೋಜನೆ ರೂಪಿಸಲಾಗಿದೆ.
2024-25ನೇ ಸಾಲಿನ ಶೈಕ್ಷಣಿಕ ಪ್ರವಾಸವನ್ನು ಮಂಗಳೂರಿಗೆ ಕೈಗೊಂಡಿದ್ದೇವೆ. ಅದಕ್ಕೆ ಎಲ್ಲ SDMC ಸದಸ್ಯರುಗಳು, ಪೋಷಕರು ಒಪ್ಪಿ ಹೋಗ್ರಿ ಅಂತ ನಮಗೆ ತಿಳಿಸಿದ್ದಾರೆ. ಹಾಗೂ ನಮ್ಮ ಪ್ರಯಾಣ ಸುಖಕರವಾಗಿ ಅಂತ ತುಂಬ ಹಾರೈಕೆ ಮಾಡಿದ್ದಾರೆ. ಮಕ್ಕಳನ್ನ ಮೊದಲೇ ಹೇಳಿದ್ವಿ ನಾವು, ಫ್ಲೈಟಲ್ಲಿ ಮಂಗಳೂರಿಗೆ ಕರ್ಕೊಂಡು ಹೋಗ್ತೀವಿ ಅಂತ 2 ತಿಂಗಳು ಮುಂಚಿತವಾಗಿ ಹೇಳಿದ್ವಿ. ಹಾಗಾಗಿ ಮಕ್ಕಳೆಲ್ಲ ಒಪ್ಕೊಂಡು SDMC ಸಹಕಾರದಿಂದ ಈ ಒಂದು ವಿಮಾನ ಪ್ರಯಾಣವನ್ನು ಮಾಡ್ತಾಯಿದ್ದೀವಿ.
ಇನ್ನು ಎಲೆರಾಂಪುರ ಕುಂಚಿಟಿಗರ ಮಹಾಸಂಸ್ಥಾನ ಮಠದ ಶ್ರೀ ಡಾಕ್ಟರ್ ಹನುಮಂತನಾಥ ಸ್ವಾಮೀಜಿಯವರು ನಿರಂತರವಾಗಿ ಕಾರ್ಯಚಟುವಟಿಕೆಗಳೊಂದಿಗೆ ತಾಲೂಕಿಗೆ ಮಾದರಿ ಶಾಲೆಯಾಗಿ ಹೊಸಕೋಟೆ ಸರ್ಕಾರಿ ಶಾಲೆಯಿದ್ದು, ಶಿಕ್ಷಕರು ಯಾವ ರೀತಿ ಶಾಲೆ ಅಭಿವೃದ್ಧಿಪಡಿಸಬೇಕು ಎನ್ನುವುದಕ್ಕೆ ಇಲ್ಲಿನ ಶಿಕ್ಷಕರು ಖಾಸಗಿ ಶಾಲೆಯನ್ನು ಸೆಡ್ಡು ಹೊಡೆಯುವ ರೀತಿ ಶಾಲೆಗೆ ಹೈಟೆಕ್ ಸ್ಪರ್ಶ, ಮಕ್ಕಳಿಗೆ ಉತ್ತಮ ಶಿಕ್ಷಣ ನೀಡುತ್ತಾರೆ ಎಂದು ತಿಳಿಸಿದರು.
ಈ ವರ್ಷ ಕೂಡ ಶೈಕ್ಷಣಿಕ ಪ್ರವಾಸದಲ್ಲಿ ನಮ್ಮ ಹೊಸಕೋಟೆಯ ಸರ್ಕಾರಿ ಮಕ್ಕಳು ಭಾಳ ವಿಶೇಷ ಅಂತ ಹೇಳಿದ್ರೆ, ನನಗೆ ಗೊತ್ತಿದ್ದಾಗೆ ಅಥವಾ ನಮ್ಮ ಜಿಲ್ಲೆಯಲ್ಲೇ ಪ್ರಪ್ರಥಮ ಬಾರಿಗೆ ನಮ್ಮ ಶಾಲೆಯ ಮಕ್ಕಳು ಕೂಡ ವಿಮಾನಯಾನವನ್ನು ಮಾಡುವಂಥದ್ದು, ವಿಮಾನದಲ್ಲಿ ಪ್ರಯಾಣ ಮಾಡುವಂಥದ್ದು ಭಾಳ ಸಂತೋಷವನ್ನು ತಂದಿದೆ. ಈ ಹೊಸಕೋಟೆಯ ಶಾಲೆಯ ಶಿಕ್ಷಕ ವೃಂದಕ್ಕೆ ವಿಶೇಷವಾಗಿ ನಾನು ಅಲ್ಲಿನ ಗ್ರಾಮಸ್ಥರಿಗೆ ಅಭಿನಂದನೆ ಸಲ್ಲಿಸ್ತೇನೆ. ಗ್ರಾಮಸ್ಥರು ಮತ್ತು ಶಿಕ್ಷಕರು ಒಟ್ಟಿಗೆ ಕೆಲಸವನ್ನು ಮಾಡಿದರೆ ಈ ರಾಜ್ಯದಲ್ಲಿ ಮಾದರಿಯ ಶಾಲೆನಾಗಿ ಮಾಡ್ಬೋದು ಅಂಥ ಕಾರ್ಯವನ್ನು ಅಲ್ಲಿನ ಮುಖ್ಯ ಶಿಕ್ಷಕರಾದಂಥ ಕಾಂತರಾಜ್ ಅವರು ಮತ್ತು ಹರೀಶ್ ಕುಮಾರ್ ಅವರು ಭಾಳ ಒಳ್ಳೆಯ ಕೆಲಸವನ್ನು ಮಾಡಿದ್ದಾರೆ. ಆ ವಿದ್ಯಾರ್ಥಿಗಳೇನು ಶೈಕ್ಷಣಿಕ ಪ್ರವಾಸವನ್ನು ಇಲ್ಲಿಂದ ಟ್ರೈನಲ್ಲಿ ಹೋಗಿ ಆ ಕಡೆಯಿಂದ ವಿಮಾನದಲ್ಲಿ ಬರುವಂಥದ್ದು.
ಇನ್ನು ಮಾನ್ಯ ಗೃಹ ಸಚಿವರಾದ ಡಾಕ್ಟರ್ ಜಿ ಪರಮೇಶ್ವರ್ ರವರು ಶಾಲಾ ವಿದ್ಯಾರ್ಥಿಗಳು ವಿಮಾನ ಪ್ರವಾಸದ ಬಗ್ಗೆ ಮಾಹಿತಿ ಪಡೆದು ಪ್ರವಾಸ ತೆರಳುತ್ತಿರುವ ಮಕ್ಕಳಿಗೆ ಶುಭ ಕೋರಿದರು. ಮುತ್ತುರಾಜ್ ಹೊಸಕೋಟೆ, KAHALE KOOGU NEWS Kannada. ಇದು ನಿಮ್ಮ ಕೂಗು, ನಮ್ಮ ಧ್ವನಿ.